ಹಾಯ್, ನಾನು ನಿಮ್ಮ Voice of Tumkur Devaraj. ತೆಂಗಿನ ಎಣ್ಣೆಯನ್ನು ಹೇಗೆ ತೆಗೆಯೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ಚುಪ್ ತೆಗೆದ್ಮೇಲೆ ಕಾಯಿನ ಒಂದ್ ಐದಾರು ಪೀಸ್ ಮಾಡಿ ತರ ಹಾಕಿ ತುರಿ ಮಾಡೋದು ಇದು.
ಹಾ.
ಇದು ಡ್ರೈಯರು, ಅಂದ್ರೆ ಕಾಯಿ ತುರಿನ ಈಗ ಇದ್ರೊಳಗೆ ಈಗ ಹಾಲು ಬರುತ್ತೆ, ಇಲ್ಲಿ ಮಿಲ್ಕ್ ಬರುತ್ತೆ ಇದ್ರೊಳಗೆ. ಇದನ್ನ ನೀರಿನ ಅಂಶ ಆಪರೇಟ್ ಮಾಡಿ ಇದನ್ನ ಆಯಿಲ್ ಮಾಡುತ್ತೆ. ಇದು ಸುಮಾರು 1ರಿಂದ 1.5 ಗಂಟೆ ಇದ್ರೊಳಗೆ ಡ್ರೈ ಮಾಡ್ತೀವಿ, 1.5 1.75 ಗಂಟೆ. ಇದು ಒಂದು 80 ಡಿಗ್ರಿ ಒಳಗಿರುತ್ತೆ ಹೀಟು. ನಾವ್ ಇದು ಮುಟ್ಟರು ಕೈಗೆ ಏನಾಗಲ್ಲ, ಅಷ್ಟು ಹೀಟ್ ಇರುತ್ತೆ, ಅಷ್ಟು ಹೀಟಲ್ಲೇ ಮಾಡ್ತೀವಿ. ಇದು 1.5 ಗಂಟೆ ಮಾಡ್ಬಿಟ್ಟು ನೆಕ್ಸ್ಟ್ ಅದನ್ನ ಪ್ರೆಸ್ ಮಾಡ್ತೀವಿ ಅಲ್ಲಿ ಆಯಿಲ್ನ. ಆದ್ಮೇಲೆ ದಪ್ಪ ಆಗುತ್ತೆ, ಇಷ್ಟು ದಪ್ಪ ಆಗುತ್ತೆ.
ಇದೇನು ಹೇಳಿ ಸ್ವಲ್ಪ, ಇದೇನು ಹೇಳಿ?
ಕಾಯ್ದು ಹಿಂಡಿ ಕೇಕು.
ಕಾಯಿ ಹುರಿದಾದ್ಮೇಲೆ ಕಾಯಿ ತುರಿನ ಬಂದಿರತಕ್ಕಂಥದ್ದು ಹಿಂಡಿ.
ಆಯಿಲ್ ತೆಗೆದಾದ್ಮೇಲೆ ಬಂದಿರೋದು ಇದು.
ಅದನ್ನ ತೆಗಿಯೋ ಮಿಷನ್ ಇದಾ? ಇದು ತೆಗಿಯೋ ಮಿಷನ್ ಇದು.
ತೆಗಿಯೋ ಮಿಷನ್.
ಹುರಿದಿರೋ ಕಾಯಿ ತುರಿ.
ಹಾ, ಹುರಿದಿರೋದು ಇದು.
ಹುರಿದಿರೋ ಕಾಯಿ ತುರಿನ ಈ ವೆಸಲ್ ಒಳಗಡೆ ಹಾಕಿ ಪ್ರೆಸ್ ಮಾಡಬೇಕು.
ವೆಸಲ್ ಒಳಗಡೆ ಹಾಕಿ ಪ್ರೆಸ್ ಮಾಡೋದು.
ಓಕೆ, ಇದನ್ನ ಹೈಡ್ರಾಲಿಕ್ ಪ್ರೆಸ್ ಮಾಡಿದಾಗ ಎಣ್ಣೆ ಬರುತ್ತೆ.
ಎರಡೆರಡು ಒಟ್ಟಿಗೆ ಹಾಕ್ಬೋದು.
ಬೇರೆದೆಲ್ಲ ಪ್ರೆಸ್ಸಿಂಗ್ ತುಂಬಾ ಟೈಮ್ ತಗೊಳುತ್ತೆ.
ಹಾ, ಇದು ಫಾಸ್ಟ್ ಐತೆ ಸರ್.
ನಮ್ಮೂರ್ ಮಾಡಿರೋ ಟೈಮ್ ತಗೊಳುತ್ತೆ.
ಅದು ಕೈ ಪ್ರೆಸ್ ಮಾಡೋದು.
Hand pressing.
Hand press ಅಲ್ಲ ಐತಲ್ಲ, ಅದು ಐತೆ ನೋಡ್ರಿ.
ಟೈಮೇ ತಗೊಳ್ಳಲ್ಲ ಕಣ ಇದು.
ಟೈಮ್ ತಗೊಳ್ಳಲ್ಲ.
ಸ್ವಲ್ಪ ಸ್ಪೀಡ್ ಹೋಗ್ತಾ ಇದೆ. ಆಚೆ ಸಿಡಿತಾ.
ಅದಕ್ಕೆ ಪ್ಲೇಟ್ ಕೊಟ್ರು, ಅದು ಸಿಡಿಯುತ್ತೆ ಅಂತ.
ಅಲ್ಲೇ field ತಗೋಬೇಕಲ್ಲ.
ಹ್ಞೂ, ಇಲ್ಲ, ಅದು ಬಿಟ್ಟು ಹೋಗ್ತಾರೆ, ಒಂದು ಎರಡು ಸಲ ಬರುತ್ತೆ ಹಂಗೆ, ಆಮೇಲೆ ಬರಲ್ಲ ಹಂಗೆ.
ಇದು 30 ಟನ್ ಕೆಪಾಸಿಟಿ ಐತೆ ಇದು ಪ್ರೆಸ್ಸಿಂಗು.
ಎಷ್ಟಾಯ್ತು ಮಿಷಿನ್?
30 ಟನ್ ಕೆಪಾಸಿಟಿ ಇದೆ.
30 ಟನ್.
ಹೈಡ್ರಾಲಿಕ್ ಇದೆ.
ಇಲ್ಲೊಂದು ಇಷ್ಟು ಬೇಗ ನಮ್ಮೂರಲ್ಲೆಲ್ಲ ಗಂಟೆ ಕಟ್ಟಲೇಬೇಕು ಅವ್ರಿಗೆ.
ಹಾಂ. ಒಂದ್ಸರಿ ಹಾಕಿದ್ರೆ ನಮ್ಗೆ 1 ಲೀಟರ್ ಆಯಿಲ್ ಬರುತ್ತೆ ಇದಕ್ಕೆ. ಒಂದ್ 15 15 ಕಾಯ್ದು ತುರಿ ಹಿಡ್ದಿರುತ್ತೆ. ನಾವು ಅದ್ರೊಳಗೆ ಒಂದ್ಸರಿ ಆ ಡ್ರೈ ಪೂರ್ತಿ ಹೀಟ್ ಮಾಡಿ ನಮ್ಗೆ 5 ಲೀಟರ್ ಆಯಿಲ್ ಬರುತ್ತೆ ಒಂದ್ಸರಿ.
ಓಕೆ.
ಸಖತ್ ಫಾಸ್ಟ್ ಇದೆ. ವಾಸನೆ ಹೆಂಗಿದೆ ಸರ್ farmer?
ಸುವಾಸನೆ.
ಇದು ಬಿಸಿ ಬರಲ್ಲ ಸರ್ ಇದು.
ಸ್ಟಾರ್ಟಿಂಗ್ ನಮ್ಗೆ ಈ ವಾಸನೆ ನಮ್ಗೆ ಅರ್ಥ.